Welcome to Britannia. Good morning, how can I help you?
Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಕನ್ನಡ ಮಾತಾಡೋಕೆ ಕೊಡ್ತೀರಾ?
ಮಾತಾಡಿ, ಕನ್ನಡ ಬರುತ್ತೆ.
ಮೇಡಮ್, ಏನೂ ಇಲ್ಲ, ನಾವು ಇಲ್ಲಿ ಬನ್ನೇರುಘಟ್ಟ ಆಸ್ಪತ್ರೆಯಲ್ಲಿದ್ದೀವಿ. ಜಯದೇವ್ ಆಸ್ಪತ್ರೆಗೆ ಫ್ರೀಯಾಗಿ ಹಂಚೋದಕ್ಕೆ ಮಿಲ್ಕ್ ತಕೊಂಡು ಬಂದಿದ್ದಾರೆ, ವಿಕಿನ್ ಕೌ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ.
ಎಲ್ಲ ಸರಿ ಮೇಡಮ್, ನಾವು ಕನ್ನಡಿಗರೇ ಉಪಯೋಗಿಸ್ತಾ ಇರೋದು, ಕರ್ನಾಟಕದಲ್ಲೇ ತಯಾರಾಗೋದು. ಇದ್ರ ಮೇಲೆ ಒಂದು ಅಕ್ಷರನೂ ಕನ್ನಡ ಇಲ್ವಲ್ಲ ಮೇಡಮ್, ಯಾಕೆ ಮೇಡಮ್?
ಸರ್, ಅದು ಆಲ್ ಓವರ್ ಇಂಡಿಯಾ ಮ್ಯಾನುಫ್ಯಾಕ್ಚರ್ ಆಗುತ್ತಲ್ಲ ಸರ್?
ಆದ್ರೂ ಮೇಡಮ್, ನಾವು ಕನ್ನಡಿಗರು ಉಪಯೋಗಿಸ್ತಾ ಇದ್ದೀವಲ್ಲ, ನಮ್ಮ ಬೆಂಗಳೂರಲ್ಲಿ ತಯಾರಾಗುತ್ತಲ್ವ, ಒಂದ್ ಕಡೆ ಆದ್ರೂ ಕನ್ನಡ ಹಾಕೊಡ್ಬೇಕಲ್ಲ. ಈಗ ನೋಡಿ, 1000 ಬಾಟ್ಲ್ ತಕೊಂಡ್ ಬಂದಿದ್ದಾರೆ ಫ್ರೀಯಾಗಿ ಕೊಡೋದಕ್ಕೆ ಜಯದೇವ ಆಸ್ಪತ್ರೆಗೆ ನಮ್ಮ ಸ್ನೇಹಿತರೊಬ್ರು.
ಹ್ಞೂ ಹ್ಞೂ
ನಮ್ಮ ಭಾಷೆ ಇದ್ರೆ ನಮ್ಗೆ ಇನ್ನೂ ಅಭಿಮಾನ ಇರುತ್ತಲ್ವಾ?
ಸರ್, ಅದು ಕರ್ನಾಟಕದಲ್ಲಿ ಒಂದರಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದಿಲ್ಲ ಅಲ್ಲ, ಎಲ್ಲ ಕಡೆನೂ ಆಗುತ್ತೆ.
ಇನ್ನು ಮೇಡಮ್, ಎಲ್ಲ ಭಾಷೆನೂ ಕೊಡಿ ಒಂದೊಂದು. ಏನ್ ನಮ್ಮ ಭಾಷೆಯಿಂದ ತಾನೇ ನಿಮ್ಮ ಕಂಪ್ನಿ ಇರೋದು, ನಮ್ಮ ಜನ ತಾನೇ ಇದನ್ನು ಉಪಯೋಗಿಸ್ತಾ ಇರೋರು. ನೀವು ಇಂಗ್ಲೀಷೇ ಇಟ್ಕೊಂಡಿದ್ರೆ ನಾವು ಕನ್ನಡಿಗರು ಉಪಯೋಗಿಸೋದು ಬೇಡವಾ? ಹಾಗಾದ್ರೆ ರಿಟರ್ನ್ ಮಾಡ್ಬಿಡೋಣ 1000 ಬಾಟ್ಲು. ನೀವೇ ಹೇಳಿ ಮೇಡಮ್,
ಇದು ಒಂದು ಮೇಲ್ ಮಾಡೋಕ್ಕಾಗುತ್ತಾ ಮೇಲ್ ಐಡಿಗೆ?
ನೀವೇ ಹೇಳಿ. ನಾವು 1000 ಬಾಟ್ಲು ಈ ತರ ಎಲ್ರೂ ಬೇಡಪ್ಪ ನಮ್ಮ ಭಾಷೆ ಇಲ್ಲ ಅಂತೇಳಿ ವಾಪಸ್ ಮಾಡಿದ್ರೆ ನೀವೇನ್ ಮಾಡ್ತೀರಾ
ಸರ್, ಒಂದು ಮೇಲ್ ಕಳ್ಸೋಕ್ಕಾಗುತ್ತಾ ಮೇಲ್ ಐಡಿಗೆ ಇದ್ರ ಬಗ್ಗೆ?
ಮೇಡಮ್? ನೀವೇ ಮಾಡ್ಕೊಳ್ಳಿ ಅದೆಲ್ಲ. ಇವತ್ತು ಉಪಯೋಗಿಸ್ತಾ ಇದ್ವಿ, ಪ್ರತಿಯೊಬ್ರು ನಮ್ಮ ಸಮಾಜ ಸೇವೆ ಮಾಡೋರೆಲ್ಲ ಬಾಟ್ಲು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಎಲ್ರಿಗೂ ಆಸ್ಪತ್ರೆಗಳಲ್ಲಿ. ನೀವು ಮುಂದಿನ ದಿನದಲ್ಲಿ ಕನ್ನಡ ಮಾಡಿಲ್ಲ ಅಂದ್ರೆ ನಾವು ನಿಲ್ಸ್ಬಿಟ್ಟು ಕನ್ನಡ ಇರೋ ಪ್ರಾಡಕ್ಟ್ ಹೋಗ್ತೀವಿ.
ಓಕೆ,
ನೀವ್ ಹೇಳಿ ಮೇಡಮ್.
ನಾನು ಹೇಳ್ತೀನಿ ಸರ್, ಟೀಮ್ಗೆ ಅಪ್ಡೇಟ್ ಮಾಡ್ತೀನಿ.
ನಾವು ನಾವು ಕ್ವಾಲಿಟಿ ಬಗ್ಗೆ ಮಾತಾಡಿಲ್ಲ, ಬೆಲೆ ಬಗ್ಗೆ ಮಾತಾಡಿಲ್ಲ.
ಹ್ಞೂ ಹ್ಞೂ
ನಾವು ಕೇಳ್ತಾ ಇರೋದೇನು, ನಮ್ಮ ಮಾತೃಭಾಷೆ ಕನ್ನಡ ಹಾಕೊಡಿ. ಇಲ್ಲಿ ಯಾರಿಗೂ ಬರಲ್ಲ, ರೈತರು, ಕೂಲಿ ಕಾರ್ಮಿಕರು ಎಲ್ಲ ಹೆಚ್ಚಿಗೆ ಶ್ರೀಮಂತರಲ್ಲ ಆಸ್ಪತ್ರೆಗಳಲ್ಲಿ ಇರೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಹಂಚೋವಾಗ ಏನ್ ಮಾಡುತ್ತೆ, ನಮ್ಮ ಭಾಷೆನೇ ಇರಲ್ಲ, ಏನೋ ಕೊಡ್ತೀವಿ, ಕುಡಿತಾರೆ, ಬಿಸಾಕ್ತಾರೆ. ನಮ್ಮ ಭಾಷೆ ಇದ್ರೆ ಇವಾಗ ನಂದಿನಿ ಹೊರಟು ಅದ್ರ ನಿಮ್ ಬಿಸ್ನೆಸ್ ಎಲ್ಲ ನಾವು ಡೌನ್ ಮಾಡ್ದಂಗ ಆಗುತ್ತಲ್ವಾ?
ಓಕೆ,
ಬ್ರಿಟಾನಿಯಾ ಬಗ್ಗೆ ನಾವು ಬ್ರಿಟಾನಿಯಾ ಬಿಸ್ಕೆಟ್ನು ಕೇಳ್ತಾ ಇದ್ವಿ, ಚಿಕ್ಕ ಹುಡುಗನಿಂದ ತಿಂತಾ ಇದ್ವಿ, ಅದ್ರ ಮೇಲೆ ಕನ್ನಡ ಹಾಕೊಡು ಅಂತ, ಅದ್ರಲ್ಲೇ ಆಗ್ತಾ ಇಲ್ಲ ನಿಮ್ಮವರು.
ನಾನು ಹೇಳ್ತೀನಿ ಸರ್. ಓಕೆ,
ಈಗ ಬಿಸ್ಕೆಟ್ ಇರ್ಲಿ ಮೇಡಮ್, ಈ ಹಾಲಿನ ಪಟ್ಟದ ಮೇಲೆ ನೀವೇ ಅವ್ರಿಗೆ ನಮ್ ಕಂಪ್ಲೇಂಟ್ ಮಾಡಿ ಹಾಕ್ಸೋಕಾಗುತ್ತಾ, ತಿಳಿಸೋಕಾಗುತ್ತಾ?
ನಾನು ಹೇಳ್ತೀನಿ ಸರ್, ಖಂಡಿತ ಟೀಮ್ಗೆ ಅಪ್ಡೇಟ್ ಮಾಡ್ತೀನಿ.
ತಮ್ಮ ಹೆಸರು?
ಪೂರ್ವಿ ಅಂತ ಸರ್.
ನೋಡಿ ಮೇಡಮ್ನವರೇ, ನಾವು ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ನಾವು ಕೇಳೋದು ಒಂದೇ ಭಾಷೆ. ನೀವು ಭಾಷೆ ಹಾಕೊಡಿ, ಪ್ರಚಾರ ಮಾಡಿ, ನಮ್ಮ ಭಾಷೆ ಹಾಕೊಟ್ಟಿದಾರಪ್ಪ ಅಂತ ನಾವು ಇನ್ನೂ ಹೆಚ್ಚಿಗೆ ಉಪಯೋಗಿಸೋಕೆ ಅವಕಾಶ ಮಾಡಿಕೊಡ್ತೀವಿ.
ನಾನು ಹೇಳ್ತೀನಿ ಸರ್, ಅವ್ರಿಗೆ ಅಪ್ಡೇಟ್ ಮಾಡ್ತೀನಿ, ಮಾಡ್ತೀನಿ.
ನಮಸ್ತೆ ಮೇಡಮ್, ನಮ್ಮ ಮನವಿ ಸ್ಪಂದಿಸಿ ದೊಡ್ಡವ್ರಿಗೆ ಹೇಳ್ತೀನಿ ಅಂತ ತಿಳಿಸಿದ್ದಕ್ಕೆ ಧನ್ಯವಾದಗಳು.
Thank you sir, ತುಂಬ ಧನ್ಯವಾದಗಳು.